ಲೋ ಪ್ರವೀಣ, ಈ ಕಟ್ರಿಂದ ಕಟ್ ಮಾಡ್ಕೊಂಡ್ರೆ ಹೆಂಗಿರತ್ತೋ?
ಆ ಇದ್ರಿಂದನಾ?
ಹಾ,
ಏಯ್, ನರಳಿ ನರಳಿ ಸಾಯ್ಬೇಕಾಗತ್ತೆ. ಅದೇ ನೋಡು, ನೈಲಾನ್ ಹಗ್ಗ ನೇಣಾಕೊಂಡ್ರೆ ನೈಸ್ ಆಗಿರುತ್ತೆ ಮಚ್ಚ. ನಮ್ಮೆಲ್ಲ ಸೀನಿಯರ್ಸ್ ಇದನ್ನೇ ಯೂಸ್ ಮಾಡಿರೋದು.
ಈ ಹಗ್ಗ
ಇದಾ ಆ ಸ್ವಲ್ಪ ದಪ್ಪ ಆಯ್ತಲ್ವಾ?
ಏಯ್
ಪ್ರವೀಣ್, ಈ ಚಾಕು ತುಂಬಾ ಶಾರ್ಪ್ ಆಗಿದೆ.
ಹಾ ಹಾ,
ಇದ್ರಲ್ಲಿ ಕುಯ್ಕೊಂಡ್ರೆ ಹಾಯಾಗ್ ಸಾಯ್ತೀವಿ. ಟ್ರೈ ಮಾಡೋಣ.
ಹೌದಾ? ನಿನ್ನ ಅದೇ ಬಾಯಿಗೆ ಸರಿಯಾಗಿ ಬರುತ್ತೆ ಅಂತಿ ನೋಡು, ಏನಿಲ್ಲ ಸಾಯಿಸ್ಬಿಡ್ತೇನೆ ನಮ್ಮನ್ನ.
Excuse me, shall I help you?
ಯಾರೇ
ನಮ್ಗೆ ಈ ಮೂರಲ್ಲಿ ಯಾವ್ದನ್ನ ತಗೋಬೇಕಂದ್ರೆ ಟೋಟಲ್ ಕನ್ಫ್ಯೂಸ್ ಆಗೋಗ್ಬಿಟ್ಟಿದೆ.
ನೋಡಿ, ಯಾರಿಗೆ ಕನ್ಫ್ಯೂಸ್ ಆದ್ರೂ ಫ್ಯೂಸ್ ಹಾಕಕ್ಕೆ ನಾನಿದ್ದೀನಲ್ಲ.
ಅಲ್ಲ ಕಣಪ್ಪ, ಹಾಕೋದ್ರಲ್ಲಿ ನಾವು ಎಕ್ಸ್ಪರ್ಟೇ.
ಹಾ
ಈಗ ನಾವು ಮೂರು ಜನ ನಾಲ್ಕನೇ ಕಣ್ಣು ಕಾಣಿಸ್ಬಾರ್ದು, ಆ ತರ ಹೊಡೋಗ್ಬಿಡ್ಬೇಕು. ಗೊತ್ತಾಗಲಿಲ್ವಾ? ಸಾಯ್ಬೇಕು.
ರೀ ಸ್ವಾಮಿ, ನಮ್ಮ ಮೂವರು ಸೂಸೈಡ್ ಮಾಡ್ಕೋಬೇಕಂತ ಡಿಸೈಡ್
ಏನು?
ಆ
ಮಾಡ್ಬಿಟ್ಟಿದೀವಿ. ಅದಕ್ಕೆ ನಿಮ್ಮ ಅಂಗಡಿಗೆ ಶಾಪಿಂಗಿಗೆ ಅಂತ ಬಂದಿರೋದು.
ಆ
ಇವಾಗ ನೀವೇ ಹೇಳಿ, ಈ ಕಟ್ರ್ ಬೆಟ್ರಾ?
ಈ ಹಗ್ಗ ಬೆಟ್ರಾ?
ಇಲ್ಲ ಈ ಚಾಕು ಬೆಟ್ರಾ?
ನಮ್ ಸಾವು ಮಾತ್ರ ಸಾಫ್ಟ್ ಅಂಡ್ ಸ್ವೀಟ್ ಆಗಿರ್ಬೇಕು.
ಆ.
<laughs>